Yes.
Building ಅಂತ ಏನು ಎಲ್ಲಿ ಕೊರತೆ ಇಲ್ಲ.
ಇಲ್ಲ ಸರ್, ಈಗ KKRDB ಕೇಳಿದೆ ಸರ್. ಈಗ ಅಪ್ಲೈ ಮಾಡಿದ್ವಿ ಸರ್. ಎಲ್ಲ ಹೊಸ ಉಪಕೇಂದ್ರ ಮಟ್ಟದಲ್ಲಿ ಎಲ್ಲ ಬಿಲ್ಡಿಂಗ್ಗಳು ಹೊಸ ಬಿಲ್ಡಿಂಗಿಗೆ ಅಪ್ಲೈ ಮಾಡ್ಲಿಕ್ಕೆ ಹೇಳಿದ್ರು ಸರ್. ಎಲ್ಲ ಬಿಲ್ಡಿಂಗ್ಗಳು ಅಪ್ಲೈ ಮಾಡಿದ್ವಿ ಸರ್ ಈಗಾಗಲೇ.
ಈಗ ಆಗಾಪುರದ ಕಂಪ್ಲೀಟ್ ಆಯ್ತಾ PHC?
Yes sir, complete ಆಗಿದೆ sir.
All respect open ಮಾಡ್ಬೋದು.
All respect sir. ಐದು, ಎಸ್ ಸರ್, ಐದು ಕ್ವಾರ್ಟರ್ಸು ಪ್ರಾಥಮಿಕ ಆರೋಗ್ಯ ಕೇಂದ್ರ ರೆಡಿ ಇದೆ ಸರ್. ತಾವು ಯಾವಾಗ ಟೈಮ್ ಕೊಟ್ಟರು ಸರ್ ಉದ್ಘಾಟನೆ.
ಈಗ Next Saturday Sunday concern minister ಕರೆಸ್ತೇನೆ ಅದು ಓಪನ್ ಮಾಡಕ್ಕೆ.
Yes sir. Yes sir, yes.
Mean time ಇಲ್ಲಿ ಒಂದು ರಿವ್ಯೂ ಮೀಟಿಂಗ್ ಇಟ್ಕೊಂಡು ಅವತ್ತು ಏನೇನು ಡಿಸ್ಕಸ್ ಮಾಡ್ಬೇಕು ಎಲ್ಲ ಮಿನಿಸ್ಟರ್ ಸಮ್ಮುಖದಲ್ಲೇನೆ ಡಿಸ್ಕಸ್ ಮಾಡಿಬಿಡಮ್ರಿ ಎಲ್ಲ.
Yes sir. Yes sir, yes, definitely sir, definitely sir.
prepare ಆಗಿರ್ರಿ ಎಲ್ಲ totally. ನಮ್ಮ ರಿಗಾರ್ಡಿಂಗ್ ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಬೇಕಾಗಿರ್ತಕ್ಕಂಥ PHCಗಳಿಗೆ ಬೇಕಾಗಿರ್ತಕ್ಕಂಥದ್ದು, ಅಪ್ಗ್ರೇಡೇಷನ್ಗೆ ಬೇಕಾಗಿರ್ತಕ್ಕಂಥದ್ದು, ಜನರಲ್ ಹಾಸ್ಪಿಟ್ಲಿಗೆ ಏನೇನು ಬೇಕಾಗಿದ್ದಾವೆ ಅವೆಲ್ಲವೂ ಕೂಡ ಪ್ರಿಪೇರ್ ಆಗಿರ್ರಿ. ಸ್ಯಾಟರ್ಡೆ ಸಂಡೇ, ನಾಳೆ ಸೆಷನ್ 15ರಿಂದ ಸ್ಟಾರ್ಟ್ ಆಗುತ್ತೆ.
Yes.
ಫಸ್ಟ್ ಸ್ಯಾಟರ್ಡೆ ಸಂಡೇ ಇಲ್ಲ ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಒಂದು ಡೇಟ್ ಫಿಕ್ಸ್ ಮಾಡಿ ಆ PHCಗಳು ಓಪನ್ ಮಾಡಿಬಿಡೋಣ.
Yes sir, yes sir.
ಹಾಂ, ನೋಡ್ಕೊಂಡು. ಮಾಧ್ಯಮದವರು ಒಂದ್ಸಲ ಏಡ್ಸ್ ಪೇಷಂಟ್ಗಳು ಟ್ಯಾಬ್ಲೆಟ್ ಇಲ್ಲ, ನೀವು ನೋಡಿದ ಸಪ್ಲೈ ಇದಾವೆ ಡ್ರಗ್.
ಕೊಟ್ಟಿರ್ತೀವಿ ಸರ್. ಅದರಲ್ಲಿ ಹಾಕಿದ್ರೆ ಅವರಿಗೆ 25.
Failure of seeds germination failure ಆದ ಇನ್ಶೂರೆನ್ಸ್ ಕ್ಲೇಮ್ ಮಾಡಕ್ ಬರುತ್ತ?
ಹಾಂ ಸರ್. ಸರ್, ಇಂಡಿವಿಜುವಲ್ ಪ್ಲಾಟ್ಗೆ ಬರಲ್ಲ ಸರ್. ಇಂಡಿವಿಜುವಲ್ ಪ್ಲಾಟ್ ಬರಲ್ಲ ಸರ್. ಅಲ್ಲಿ ಟೋಟಲ್ ಆ ಏರಿಯಾದಲ್ಲಿ 75% and above ಆ ಥರ ಆದರೆ ಸರ್ವೆ ಮಾಡಿಸಿ ಇದು ಮಾಡ್ತಾರೆ ಸರ್. ಇಲ್ಲಾಂದ್ರೆ ಆಗಲ್ಲ.
ಒಂದು ಪ್ರೋಗ್ರಾಮ್ ಬರೀ ಕೊಡೋದು ಸರ್ಕಾರ ಕೊಡ.
ಇಲ್ಲ ಇಲ್ಲ, ಅದೇ ಸರ್, ನಮ್ಮ ಒಂದು ಅಂಗನವಾಡಿ ವ್ಯಾಪ್ತಿ, ಸರ್ವೆ ವ್ಯಾಪ್ತಿ ಇರ್ತದೆ ಸರ್. ಅದೇ ಮಕ್ಕಳ ಅಲ್ಲಿ ಇರ್ತಾರೆ.
ಮಾಡಿ ಅದನ್ನೊಂದು ಇಮಿಡಿಯೇಟ್. ಸಬ್ಜೆಕ್ಟ್ ಒಂದೇ, ನಡೆಸೋನೊಬ್ಬನೇ ಆ ರೀತಿ.